8 12ನೇ ಶತಮಾನದಲ್ಲಿ ಹೋಗಿದೆಯಾ? ಜಾತಿ ಹೋಗೇ ಇಲ್ಲ. ಇವನಾರವ ಅಂತ ಅನ್ಬೇಡಪ್ಪ, ಇವ ನಮ್ಮವ ನಮ್ಮವ ಅಂತ ಹೇಳಯ್ಯ ಅಂತ ಹೇಳಿದ್ರು. 850 ವರ್ಷ ಆಯಿತು, ಇನ್ನೂ ಹಂಗೇ ಇದೆ. ಜಾತಿ ಮಾಡ್ತಲೇ ಇದ್ದೀವಿ. ವಿದ್ಯಾವಂತರ ಜಾತಿ ಮಾಡ್ತೀವಿ, ಜಾಸ್ತಿ ವಿದ್ಯಾವಂತರೇ ಜಾತಿ ಮಾಡೋದು. ಇವನ್ನೆಲ್ಲ ನೋಡಿದಾಗ ಕಾನೂನಿನಿಂದ ನಾವು ಬದಲಾವಣೆ ಮಾಡ್ತೀವಿ ಹಾಗಂತೇಳಿ ಕಾನೂನೇ ಮಾಡಬಾರ್ದು ಅಂತ ಹೇಳಲ್ಲ. ಬಟ್ ಉದ್ದೇಶ ಈಡೇರ್ಬೇಕಲ್ಲ, ಸಫಲ ಆಗಬೇಕಲ್ಲ. ಈಗ ಎಚ್.ಕೆ. ಪಾಟೀಲ್ರ ನೇತೃತ್ವದಲ್ಲಿ 100 ಕಾನೂನುಗಳು ಮಾಡಿದ್ದೀವಿ. ಒಂದೇ ಸಾರಿ ಕಳೆದ ಅಸೆಂಬ್ಲಿನಲ್ಲಿ 39 ಕಾನೂನುಗಳು ಮಾಡಿದ್ರು. ಅವೆಲ್ಲ ಯಾಕೆ ಮಾಡೋದು ಅಂತಂದರೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೋಸ್ಕರ ಮಾಡಿದ್ದಂಥ ಕಾನೂನುಗಳು. ಆ ಸಮಸ್ಯೆಗಳು ಪರಿಹಾರ ಆಗದೇನೆ ಹಾಗೆ ಉಳ್ಕೊಂಡ್ರೆ ಕಾನೂನು ಮಾಡೋದಕ್ಕೆ ಏನು ಪ್ರಯೋಜನ ಆಗ್ತದೆ? ಇದನ್ನ ಗಂಭೀರವಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇಲ್ಲದೆ ಹೋದರೆ ಪ್ರಯೋಜನ ಆಗೋದಿಲ್ಲ. ಕಾನೂನುಗಳು ಮಾಡ್ತೀವಿ, ಈಗ ನಾವೇ ಕಾನೂನು ಮಾಡ್ಕೊಂಡಿದ್ದೀವಿ. ಏನಂತ ಅಂತಂದರೆ 60 ದಿನ, ಕನಿಷ್ಠ 60 ದಿನ ಅಸೆಂಬ್ಲಿ ನಡೆಸ್ತೀವಿ ಅಲ್ವೇನಪ್ಪ ಹೊರಟಿಯವ್ರೆ? 60 ದಿನ ಕಾನೂನು ಮಾಡಿಸ್ತೀವಿ ನಾವು. 60 ದಿನ ನಡೆಸೋದೇ ಇಲ್ಲ. ಕನಿಷ್ಠ 60 ದಿನ ಒಂದು ವರ್ಷದಲ್ಲಿ 60 ದಿನ ಅಸೆಂಬ್ಲಿ ನಡೆಸಬೇಕು. ಕಾನೂನು ಮಾಡ್ಕೊಂಡಿದ್ದೀವಿ, ಆ ಕಾನೂನು ಜಾರಿ ಆಗ್ತಾನೆ ಇಲ್ಲ. ಅದಕ್ಕೆ ಯಾರನ್ನು ಹೊಣೆ ಮಾಡಬೇಕು? ನಾನು ಸೇರಿ ಹೊಣೆಗಾರ ಅದಕ್ಕೆ. ಸೊ ಜನರಲ್ಲಿ ಜಾಗೃತಿ ಬರದೇನೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ, ಸಮಾಜದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಾನು ಈ ಜಾತಿ ಹೋಗೋದಿಲ್ಲ ಅನ್ನೋದಕ್ಕೆ ಒಂದು ಹೇಳ್ತಾ, ನಾನು ಒಂದು ನನ್ನ ಅನುಭವ ಹೇಳ್ತಾ ಇದ್ದೆ. ಏನಪ್ಪ ಅಂತಂದರೆ, ನಾನು ಹುಡುಗನಾಗಿದ್ದಾಗ ಲಾ ಓದುವಾಗ ಮತ್ತು BSc ಓದುವಾಗ ನನಗೆ ದನ ಕರುಗಳಿಗೆ, ಮನೇಲಿದ್ದಂಥ ದನ ಕರುಗಳಿಗೆ ನೀರು ಕುಡಿಸ್ಬೇಕಾಗಿತ್ತು ಮಧ್ಯಾಹ್ನ. ಅದಕ್ಕೆ ನಾನು ಬಾವಿಯಿಂದ ನೀರು ಸೇರ್ಕೊ ಬರಕ್ಕೆ ಹೋಗ್ತಿದ್ದೆ. ದನ ಕರುಗಳಿಗೆ ನೀರು ಕುಡಿಸೋಕ್ಕೆ ಬಾವಿಯಿಂದ ನೀರು ಸೇರಕ್ಕೆ. ಆ ಬಾವಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಇರೋವು ಅಲ್ಲಿ ಗೂಡು ಕಟ್ಕೊಂಡು. ಆ ಗುಬ್ಬಚ್ಚಿಗಳು ಕಸ ಎಲ್ಲ ಬಿದ್ದಿರೋದು ಅಲ್ಲಿ. ಆ ಕಸ ಎಲ್ಲ ಸೇರ್ಕೊಂಡು ನೀರಿನಲ್ಲಿ ನೀರನ್ನ ಮುಚ್ಕೊಂಡಿರೋವು. ಅದಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಎಲ್ಲ ಕಸ ಹೋದ್ಮೇಲೆ ನೀರು ತಗೊಳವೆ. ಪುನಃ ಮನೆಗೆ ಹೋಗ್ಬಿಟ್ಟು ಬರೋದ್ರೊಳಗಡೆನೆ ಮತ್ತೆ ಸೇರ್ಕೊಬಿಟ್ಟಿರೋದು ಅಲ್ಲಿ. ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ, ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಾಗ ಸ್ವಲ್ಪ ಬಿಡ್ತದೆ, ಮತ್ತೆ ಸೇರ್ಕೊಬಿಡ್ತದೆ. ಹಂಗಾಗ್ಬಿಟ್ಟದೆ. ಹಂಗೆ ಪ್ರಯೋಜನ ಏನು? ಅದರಿಂದ ನಾವು ಏನು ಕಾನೂನುಗಳನ್ನು ಮಾಡ್ತೀವಿ, ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಆಗಬೇಕು, ಜಾರಿ ಆಗಬೇಕು, ಜನರು ಜಾಗೃತರಾಗಬೇಕು. ಇಲ್ಲದೆ ಹೋದರೆ ಪ್ರಯೋಜನ ಆಗೋದಿಲ್ಲ. ಈಗ ನಾವು 100 ಕಾನೂನುಗಳು ಮಾಡಿದ್ದೀವಿ. ಈಗ ಎಚ್ ಕೆ ಪಾಟೀಲ್ರು ಅಧ್ಯಕ್ಷತೆಯಲ್ಲಿ 100 ಕಾನೂನುಗಳು ಮಾಡಿದ್ದೀವಿ. ಪಾಪ ನಿಮ್ಮ ಅಭಿಪ್ರಾಯನೂ ಕೂಡ ಬರೆಸಿದ್ದಾರೆ, ವಿದ್ವಾಂಸರುಗಳ ಮೂಲಕ ಅಭಿಪ್ರಾಯಗಳನ್ನು ಕೂಡ ಬರೆಸಿದ್ದಾರೆ. ಕಾನೂನು ಕಾನ್ಸ್ಟಿಟ್ಯೂಷನಲ್ ಆಗಿ ಕಾನ್ಸ್ಟಿಟ್ಯೂಷನ್ಗೆ ಸಮಂಜಸವಾಗಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಈ ಅಭಿಪ್ರಾಯ ಜನರಿಗೆ ಮುಟ್ಟಬೇಕಲ್ಲ, ಜನರಿಗೆ ಮುಟ್ಟಿ ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ನಮ್ಗೆ ಕಾನೂನಲ್ಲಿ ಏನು ಹೇಳ್ತಾರೆ, ignorance of law is no excuse. ನಮ್ಮ ಸಮಾಜ ಅವಿದ್ಯಾವಂತರಿರ್ತಕ್ಕಂಥ ಸಮಾಜ ಇದೆ. ಇಷ್ಟು ಸ್ವಾತಂತ್ರ್ಯ ಬಂದು 79 ವರ್ಷ ಆದರೂ ಕೂಡ ಇನ್ನೂ ಅವಿದ್ಯಾವಂತರಿದ್ದಾರೆ. ಇನ್ನೂ 74-76% ವಿದ್ಯಾವಂತರಾಗಿರ್ತಕ್ಕಂಥದ್ದು ನಮ್ಮ ಸಮಾಜದಲ್ಲಿ. ಸ್ವಲ್ಪ ಸುಧಾರಣೆ ಆಗಿದೆ, ಇಲ್ಲ ಅಂತ ಹೇಳಲ್ಲ ನಾನು. ಆದರೆ ಇನ್ನೂ 24-26% ಅವಿದ್ಯಾವಂತರ ಸಂಖ್ಯೆ ಇದೆ. ಅದಕ್ಕೆ ನಾವು ಎಂಥ ಕಾನೂನನ್ನು ಮಾಡಬೇಕು, ಹೇಗೆ ಅದನ್ನು ಜಾರಿಗೆ ಕೊಡಬೇಕು, ಹೇಗೆ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು, ಇದು ಮಾಡದೆ ಹೋದರೆ, ಜನರನ್ನು ಜಾಗೃತಗೊಳಿಸದೆ ಹೋದರೆ ಭಾರಿ ಕಷ್ಟ ಆಗ್ತದೆ. ಅದರಿಂದ ಎಷ್ಟೇ ಕಾನೂನುಗಳನ್ನು ಮಾಡಿದ್ರೂ ಕೂಡ ಸಮಸ್ಯೆಗಳಿಗೆ ಬಗೆಹರಿದೇ ಹೋದರೆ, ಸಮಸ್ಯೆಗಳು ಬಗೆಹರಿದೇ ಹೋದರೆ, ಸಮಸ್ಯೆಗಳ ಹಾಗೆ ಉಳ್ಕೊಂಡ್ರೆ ಪ್ರಯೋಜನ ಆಗಲ್ಲ. ಇದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇಲ್ಲಿ ಭಾಳ ಜನ ಅಡ್ವೊಕೇಟ್ಸ್ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾರೆ. ಭಾಳ ಜನ ಅಡ್ವೊಕೇಟ್ಸ್ ಎಲ್ಲ ಇದ್ದೀರಿ ಅಲ್ವಾ? ನೀವೆಲ್ಲ ಅಡ್ವೊಕೇಟ್ಸ್ ಕರಿಕೋಟ್ ಹಾಕೊಂಡಿರೋರು? ನಾನು ಎಲ್ಲ ಭಾಳ ವರ್ಷ ಆಗೋಯ್ತು, ಲಾ ಪ್ರಾಕ್ಟೀಸ್ ಮಾಡೋದು ಬಿಟ್ಬಿಟ್ಟು ಭಾಳ ವರ್ಷ ಆಗೋಯ್ತು. ನಾನು ಸರಿ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಲೇ ಇಲ್ಲ. ಇಂಚಿಗೇರಿಯವರು ಅರ್ಧ ಕಾಲು ಇಲ್ಲಿ ರಾಜಕೀಯದಲ್ಲಿ, ಅರ್ಧ ಕಾಲು ವಕೀಲಿ ವೃತ್ತಿನಲ್ಲಿ. ಹಾಗಾಗಿ ನಾನು 78ರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. 73ರಲ್ಲಿ ಲಾಯರ್ ಆದೆ. 2 ವರ್ಷ LLM ಓದಕ್ಕೆ ಹೋದೆ. ಅದನ್ನು ಓದಲಿಲ್ಲ, ಪಾಸ್ ಮಾಡಲಿಲ್ಲ, ಬಿಟ್ಬಿಟ್ಟೆ ಮಧ್ಯದಲ್ಲಿ. ಹಾಗಾಗಿ ನಾನು ಸೀರಿಯಸ್ ಆಗಿ ಲಾಯರ್ ಕೆಲಸ ಮಾಡಲೇ ಇಲ್ಲ. ಆದರೂ ಲಾಯರು ಅಂತ ಆ ಬಿರುದಿದೆಯಲ್ಲ, ಲಾಯರು ಅಂತ ಇದ್ದೀನಿ. ಪ್ರಾಕ್ಟೀಸ್ ಸರಿಯಾಗಿ ಮಾಡಲಿಲ್ಲ. ಅರ್ಧ ದಿನ ಹೋಗ್ತಿದ್ದೆ, ಅರ್ಧ ದಿನ ತಾಲೂಕು ಆಫೀಸ್ ಹತ್ರ ಇರ್ತಿದ್ದೆ, ಅರ್ಧ ದಿನ ಪೊಲೀಸ್ ಸ್ಟೇಷನಲ್ಲಿ ಇರ್ತಿದ್ದೆ. ಸೊ ಹಾಗಾಗಿ ಎಂತ ನಮ್ಮ ಕಡೆ ಸಂಡೇ ಮಂಡೇ ಲಾಯರು ಅಂತ ಹೇಳ್ತಾರೆ. ಸ್ವಲ್ಪ ದಿನ ಲೆಕ್ಚರರ್ ಪಾಠನೂ ಮಾಡಿದೆ, ಲಾ ಕಾಲೇಜ್ಗೆ ಹೋಗಿ ಪಾಠ ಮಾಡ್ತಿದ್ದೆ. ಅದು ಎಷ್ಟು ಮಟ್ಟಿಗೆ ನ್ಯಾಯ ಕೊಟ್ಟಿದ್ದೆ ಏನೋ ಗೊತ್ತಿಲ್ಲ. 3 ವರ್ಷ 80ರಿಂದ 83ರವರೆಗೆ ನಾನು MLA ಆಗೋವರೆಗೆ ಲಾ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇದ್ದೆ. ಬಟ್ ಎಲ್ಲ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ರು, ಅದು ಗೊತ್ತಿಲ್ಲ ನನಗೆ. ಬಟ್ ಎನಿವೆ ನಾವು ಪಾಸ್ ಮಾಡಿದಂಥ ಕಾನೂನುಗಳು ಅವು ಒಂದು ಜಾರಿಯಾಗಬೇಕು, ಎರಡು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು, ಮೂರನೇದು ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದಾಗಬೇಕು, ನಾಲ್ಕನೇದು ನಮ್ಮ ಸಂವಿಧಾನದ ಆಶಯಗಳಿದ್ದಾವಲ್ಲ, ಆಶಯಗಳನ್ನು ಸ್ವಲ್ಪ ಆದರೂ ಕೂಡ ನಾವು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ನಮ್ಮ ಸಂವಿಧಾನ ಏನು ಹೇಳ್ತದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ.
ಇವು ಮೂರು ಇರಬೇಕಲ್ಲ. ನಮ್ಮಲ್ಲಿ ನಾವು ಮರ್ತೇ ಬಿಡ್ತೀವಿ, ನಾವು ಮನುಷ್ಯರು, ಇನ್ನೊಬ್ಬರು ಮನುಷ್ಯರು ಅನ್ನೋದು ಮರ್ತು ಬಿಡ್ತೀವಿ. ನಾವು ಮನುಷ್ಯರು, ಬೇರೆಯವರು ಮನುಷ್ಯರು. ನಮ್ಮಲ್ಲಿ ಅನೇಕ ಧರ್ಮಗಳಿರ್ಬೋದು, ಜಾತಿಗಳಿರ್ಬೋದು. ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತದೆ? ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತದೆ? ಎಲ್ಲ ಧರ್ಮನೂ ಪ್ರೀತಿ ಮಾಡಿ ಅಂತ ಹೇಳ್ತವೆ ಹೊರತು ದ್ವೇಷ ಮಾಡಿ ಅಂತ ಹೇಳೋದಿಲ್ಲ. ಅದರಿಂದ ನಮ್ಮಲ್ಲಿ ಬೇರೆ ಧರ್ಮವನ್ನು ದ್ವೇಷ ಮಾಡ್ತಕ್ಕಂಥವ್ರು ಇದ್ದಾರೆ, ಅದನ್ನು ನೀರೆರೆದು ಬೆಳೆಸ್ತಕ್ಕಂಥವ್ರು ಕೂಡ ಇದ್ದಾರೆ.